ಇದರಲ್ಲಿ ಎಡಿಬಲ್ ಪ್ರೋಟೀನ್ಸ್ ಮತ್ತು ಇಂಡಸ್ಟ್ರಿಯಲ್ ಪ್ರೋಟೀನ್ಸ್ ಮಿಲ್ಕಿಂದ ಏನು ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನೆಲ್ಲ ಡ್ರೈ ಮಾಡಿ ಡಿಸ್ಪ್ಲೇಗೆ ಇಟ್ಟಿರೋದು.
ಓಕೆ, ಇಲ್ಲ ಮಿಲ್ಕ್ ಪ್ರಾಡಕ್ಟ್ ತಾನೇ?
ಹಾಂ ಸರ್, ಇದೆಲ್ಲ milk by products.
Okay okay.
ಅದಾದಮೇಲೆ ಇದು ರಾಗಿ ಪೇಡ ಸರ್, ಪೇಟೆಂಟ್ ಆಗಿದೆ ಯೂನಿವರ್ಸಿಟಿದು.
ಓಕೆ.
ಅದಾದಮೇಲೆ ನೆಕ್ಸ್ಟ್ ಅದು A1 grade ತುಪ್ಪ, ಹಸುವಿನ ತುಪ್ಪ, ವಿತೌಟ್ ಎನಿ ಪ್ರಿಸರ್ವೇಟಿವ್ಸ್.
A1?
ಹಾಂ ಸರ್, A1 grade ತುಪ್ಪ Without.
Okay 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 okay. A2 ಇಲ್ಲ?
ಇಲ್ಲ sir, without any preservatives, full natural ಆಗಿ ಮಾಡಿರುವಂಥ ತುಪ್ಪ.
Okay ಓಕೆ
ಅದಾದಮೇಲೆ ಇದು ಎಂಟೈರ್ ಸ್ಟಾಲ್ ಬಂದ್ಬಿಟ್ಟು ಯೂನಿವರ್ಸಿಟಿ ಪ್ರಮೋಟ್ ಮಾಡೋಕ್ಕೆ ಮತ್ತು ಯೂನಿವರ್ಸಿಟಿಯಲ್ಲಿರೋ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಏನೇನಿದೆ ಅದನ್ನೆಲ್ಲ ತಿಳಿಸ್ಕೊಡೋಕ್ಕೆ ಇಟ್ಟಿರೋದು.
ಓಕೆ.
ಇದರಲ್ಲಿ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಮಾಡ್ತಾರೆ ಡೈರಿ ಸೈನ್ಸ್ ಕಾಲೇಜಲ್ಲಿ, ವೆಟರ್ನರಿ ಕಾಲೇಜ್ ಹತ್ರ. ಇಂಟ್ರೆಸ್ಟೆಡ್ ಇರೋರೆಲ್ಲ ರಿಜಿಸ್ಟ್ರಲ್ಲಿ ನೇಮ್ಸ್ ಬರೆದು ಹೋಗ್ತಾರೆ. ಅದಾದಮೇಲೆ ಪ್ರಾಡಕ್ಟ್ಸ್ ಪ್ರಿಪ್ರೇಷನ್ ಎಲ್ಲ ಡೀಟೇಲ್ಸ್ ಕೊಡ್ತಾರೆ ಸರ್. ಹಿಂದೆಗಡೆ ಡಿಸ್ಪ್ಲೇ ಮಾಡಿ ಪ್ರಾಡಕ್ಟ್ ಪ್ರಿಪ್ರೇಷನ್ ಸರ್, ಮಿಲ್ಕ್.
ಅಂದರೆ ಯಾವ ಥರ ಟ್ರೈನಿಂಗ್ ಕೊಡ್ತಾರಾ? ಅದು ಯಾವ ಥರ ಪ್ರಾಡಕ್ಟ್ ಪ್ರಿಪೇರ್ ಮಾಡೋದು,
ಹಾಂ, ಮಿಲ್ಕ್
ಮಾಡ್ತಾರೆ ಮಿಲ್ಕ್ ಅಂಡ್ ಮಿಲ್ಕ್ ಬೈ ಪ್ರಾಡಕ್ಟ್ಸ್ ಏನೇನು ಮಾಡ್ಬೋದು.
ಬೈ product ಯಾವ ಥರ ಮಾಡೋದು ಅಂತನಾ?
ಈಗ ಪೇಡ ಅಲ್ಲಿ ನಾವು ಶ್ರೀಖಂಡು, ಕಲಾಕಂದ್ ಅಂತರ ಸ್ವೀಟ್ಸ್ ಎಲ್ಲ ಮಾಡ್ತೀವಿ, ಐಸ್ ಕ್ರೀಮ್ಸ್ ಆಗಿರ್ಬೋದು, ಅದಕ್ಕೆಲ್ಲದಕ್ಕೂ ಯಾವ ಥರ ಮಾಡೋದು ಅನ್ನೋದನ್ನ ಟ್ರೈನಿಂಗ್ ಕೊಡ್ತಾರೆ ಇಂಟ್ರೆಸ್ಟ್ ಇರೋರು ಹೋದ್ರೆ ಅಲ್ಲಿ.
ಓಕೆ,
ಈಗ ಪೇಡ ಇದು ಪೇಟೆಂಟ್ ಆಗಿದೆ, ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡ್ತಾರೆ ಅಲ್ಲಿ ಹೋಗಿ ಟ್ರೈನಿಂಗ್ ತಗೊಂಡ್ರೆ ಆ ಥರ.
ಪ್ರೊಕ್ಯೂರ್ಮೆಂಟಿಂದ ಹಿಡಿದು ಪ್ಯಾಕೇಜಿಂಗ್ವರೆಗೂ.
thank you.
Thank you sir.